Hi friends, welcome to Hallikar Madhyama YouTube channel.
Aravalli.
ಇದು kengal ಜಾತ್ರೆ ಇದು. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಒಳ್ಳೊಳ್ಳೆ ಕರುಗಳಿದ್ದಾವೆ. ಅಣ್ಣ, ನಿಮ್ಮ ಹೆಸರು?
ಹೇಮಂತ್ ಕುಮಾರ್ ಅಂತ.
ಹೇಮಂತ್ ಕುಮಾರ್. ಯಾವೂರಣ್ಣ?
ಅಮ್ಮಳ್ಳಿ ದೊಡ್ಡಿ ಅಣ್ಣ, ಚನ್ನಪಟ್ಟಣ ತಾಲೂಕು ಅಮ್ಮಳ್ಳಿ ದೊಡ್ಡಿ.
ಯಾವುದು? ಅಮ್ಮಹಳ್ಳಿ ದೊಡ್ಡಿ. ಅಣ್ಣ, ಇವು ನಿಮ್ಮ ಓರಿ ಕರುಗಳ ಕಡ್ಸ ಇವು?
ಕರ್ಸ.
ಕಡ್ಸು. ಏನು ವಯಸ್ಸಾಗವೆ?
ಇದು ವರ್ಷದ ಮೇಲೆ ಎರಡು ತಿಂಗಳಾಗವೆ.
ವರ್ಷದ ಮೇಲೆ ಎರಡು ತಿಂಗಳು. ಅಣ್ಣ, ಇದು ನೀವು ತಂದದ್ದಾ ಅಥವಾ ಕೂಟ ಮಾಡಿರೋದಾ?
ಊಟ ಮಾಡೋದು.
ಕೂಟ ಮಾಡಿರೋದು. One twenty.
ಹ್ಞೂ.
ಏನು ಬೆಲೆ ಆಗೋಣ ಇವು?
ಒಂದು ಮೂವತ್ತೈದು ಹೇಳ್ತೀವಿ ಅಣ್ಣ.
ಒಂದು ಮೂವತ್ತೈದು ಜೊತೆ.
ಹ್ಞೂ.
ಅಂದರೆ ಇಲ್ಲಿ ಸೇಲಿಗೆ ಬಂದಿದ್ದೀರಾ ಅಥವಾ ಕಾಂಪಿಟೇಷನ್ ಬಂದಿದ್ದೀರಾ?
ಎಲ್ಲ ಕಾಂಪಿಟೇಷನ್ ಮಾಡ್ತೀವಿ.
ಎರಡೂ ಮಾಡ್ತೀರಿ. ಸೇಲ್ ಬಂದರೂ ಮಾರ್ತೀರಿ.
ಹ್ಞೂ.
ಇವಕ್ಕೆ ಏನೇನು ಮೇವು ಕೊಡ್ತೀರಿ ನೀವು?
ಮಾಮೂಲಿ ಅಣ್ಣ, ಒಳ್ಳೆ ನುಚ್ಚು, ರವೆ ಬೂಸ, ಚಕ್ಕೆ ತಿಂಡಿ.
ಹುಲ್ಲಲ್ಲಿ ಏನು ಕೊಡ್ತೀರಿ?
ಹೌದಾ, ರಾಗಿ ಹುಲ್ಲು.
ರಾಗಿ ಹುಲ್ಲು, ಒಣಹುಲ್ಲು. ಹಾಲು, ಮೊಟ್ಟೆ ಏನಾದ್ರು ಕೊಡ್ತೀರಾ?
ಹಾಂ, ಆ ಥರ ಏನಿಲ್ಲ ಅಣ್ಣ.
ಆ ಥರ ಏನು ಕೊಡಲ್ಲ ಅಣ್ಣ. ಮೇವು ತಿಂಡಿ ಅಷ್ಟೇ. ಇವು ಬಿಟ್ಟು ಇನ್ನೆಷ್ಟು ಜೊತೆ ಸಾಕಿದ್ದೀರಣ್ಣ?
ಇವು ಒಂದೇ ಜೊತೆ ಅಣ್ಣ.
ಒಂದೇ ಜೊತೆ. ಪುಟ್ಟ ಕಡ್ಸ ಇವು?
ಹಾಂ.
ಎಷ್ಟೆಲ್ಲ ಇವು?
ಅಲ್ಲ
ಇನ್ನೂ ಅಲ್ಲಾಗಿಲ್ಲ. ಏನೋ ಒಂದು ಒಂದೂವರೆ ವರ್ಷ ಆಗಿದಾವ?
ಮೇಲ.
ಒಂದೂವರೆ, ಒಂದು ಮುಕ್ಕಾಲು ವರ್ಷ. ಬೆಲೆ ಏನಾಗವೆ?
ನಾ ಬೆಲೆ ಹೇಳ್ತಿಲ್ಲ.
ಸೇಲ್ಗಿಲ್ವಾ? ಸುಮ್ಮನೆ ಶೋಕಿಗೆ ಅಷ್ಟೇ ತಂದಿರೋದು ಕಾಂಪಿಟೇಷನ್ಗೆ. ನೀವು
ಸಿ ಹಳ್ಳಿ ಗಂಟ ಬೆಲೆ ಹೇಳ. ಸಿ ಹಳ್ಳಿ.
ಸಿ ಹಳ್ಳಿ ಜಾತ್ರೆಗೆ ಹೋಯ್ತೀರಿ, ಅಲ್ಲಿ ತನಕ ಬೆಲೆ ಹೇಳಲ್ಲ.
ಹಾಂ, ಸಿ ಹಳ್ಳಿ ಗಂಟ ಬೆಲೆ ಹೇಳೋದಿಲ್ಲ.
ಅಂದರೆ ಅಲ್ಲಿವರೆಗೂ ಸೇಲ್ಗಿಲ್ಲ ಇವು. ನೋಡಿ ಸ್ನೇಹಿತರೆ, ಇವು ಇನ್ನೂ ಅಲ್ಲೇ ಆಗಿಲ್ಲ, ಎಷ್ಟು ಸೈಜ್ ಇದ್ದಾವೆ ಅಂತ. ಇವರು ಸಿ ಹಳ್ಳಿ ಜಾತ್ರೆವರೆಗೂ ಸೇಲ್ ಮಾಡಲ್ಲ ಅಂತಿದ್ದಾರೆ. ಹೆಣ್ಣು ದನಗಳು ಆಲ್ಮೋಸ್ಟ್ ಎಲ್ಲ ಸಿ ಹಳ್ಳಿ ಜಾತ್ರೆವರೆಗೂ ಇದ್ದೇ ಇರ್ತವೆ. ಅದಾದಮೇಲೆ ಎಲ್ಲರೂ ಸೇಲ್ ಮಾಡೋದು. ಅಂದರೆ ಅದು ಹೆಣ್ಣು ದನಗಳಿಗೆ ದೊಡ್ಡ ಜಾತ್ರೆನೇ ಅನ್ಬೋದು ಸಿ ಹಳ್ಳಿ. ನೋಡ್ಬೋದು, ಇವೆಲ್ಲ ಒಳ್ಳೊಳ್ಳೆ ಕರುಗಳು ಇವು.
ತಲ್ಗೋದ್ಯಾ ತಲ್ಗೋದಿರ.
ನೋಡಿ ಸ್ನೇಹಿತರೆ, ಇವು ತಳಗವಾದಿ ಅವು ಮಳವಳ್ಳಿ ಹತ್ರ. ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಸಿ ಹಳ್ಳಿ ಜಾತ್ರೆಗೆ ಬಂದರೂ ಇವು ಸಿಗ್ತವೆ. ಯಾಕೆಂದ್ರೆ ಸಿ ಹಳ್ಳಿವರೆಗೂ ಇವು ಮಾರಲ್ಲ.
ಓ ಯಾಕಪ್ಪ ಸರ ಏ ಸ್ವಾಮಿ,
ನೋಡಿ ಸ್ನೇಹಿತರೆ, ಇವು ಎರಡು ಇಪ್ಪತ್ತು ಹೇಳ್ತವ್ರೆ. ಓರಿಗಳಿವು, ಅಂದರೆ ಗಂಡು ಎತ್ತುಗಳಿವು, ಇನ್ನೂ ಅಲ್ಲಾಗಿಲ್ಲ. ಎರಡು ಇಪ್ಪತ್ತು ಹೇಳ್ತವ್ರೆ. ಚೆನ್ನಾಗಿದಾವೆ ಜಾತಿಲಿ, ಬಟ್ ಸ್ವಲ್ಪ ಕೆಟ್ಟಿದ್ದಾವೆ, ರೆಡಿ ಮಾಡ್ಕೊಳ್ಬೇಕಷ್ಟೇ. ನೋಡೋದು, ಇವು ಕೂಡ ಒಳ್ಳೆ ಜಾತ್ರೆ ಇದಾವೆ ಕರುಗಳು, ಬಟ್ ಇವು ಸ್ವಲ್ಪ ಕೆಟ್ಟಿದ್ದಾವೆ, ಚೆನ್ನಾಗಿ ಮೇಯಿಸ್ಕೊಳ್ಬೇಕಷ್ಟೇ. ಈ ಜಾತ್ರೆಯಲ್ಲಿ ತುಂಬ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ ಇಲ್ಲಿ. ನೋಡೋದು, ಈ ಥರ ಸಿಂಗಲ್ ಕರುಗಳು ಕೂಡ ಸಿಗ್ತವೆ. ಇವೆಲ್ಲ ಎತ್ತಗಾಯ್ತವೆ, ಇದು ಇದು ಓರಿಗಾಗಲ್ಲ. ಹಾಗೆ ನೋಡ್ಬೋದು, ಇವೆಲ್ಲ ಇವು ಹೆಣ್ಣು ಕಡ್ಸ್ಗಳು. ತಗೊಳ್ಳೋರು ಅಥವಾ ಸೇಲ್ ಮಾಡೋರು ಈ ಥರ ಬಿಟ್ಟು ತೋರಿಸ್ತಾರೆ ಈ ಥರ. ಗೌಡ್ರೆ ಏನಾಗವೆ?
ಅರವತ್ತೈದು ಹೇಳ್ತಾ ಇದ್ದೀನಿ.
ಅರವತ್ತೈದು. ನೋಡ್ಬೋದು ಎಷ್ಟು ಕರುಗಳು ಸೇರಿದಾವೆ ಅಂದರೆ ಇಡೀ ಜಾತ್ರೆಯಲ್ಲಿ ಮ್ಯಾಕ್ಸಿಮಮ್ ಇರೋದೇ ಕರುಗಳು. ನೋಡಿ, ಇವೆಲ್ಲ ಆಲ್ರೆಡಿ ಒಂದು ಮುಕ್ಕಾಲು ವರ್ಷ ಆಗಿರುವಂಥವು, ಇನ್ನೂ ಅಲ್ಲಾಗಿಲ್ಲ ಅಷ್ಟೇ. ಹಾಗೆ ನೋಡ್ಬೋದು, ಇವು ಕಡ್ಸುಗಳು ಅರವತ್ತೈದು ಹೇಳ್ತಿರೋ ಜೊತೆ, ಇದು ಮತ್ತು ಆ ಕಡೆ ಜೊತೆ. ಇವು ನೋಡ್ಬೋದು, ಇವು ಕೂಡ ಹೆಣ್ಣು ಕಡ್ಸ್ಗಳು ಇವು. ನೋಡೋದು, ಇವೆಲ್ಲ ಇನ್ನೂ ಅಲ್ಲಾಗಬೇಕು ಅಂದರೆ ಒನ್ ಇಯರ್ ಬೇಕು ಇವು. ಸೊ ಯಾರಾದರೂ ಈ ಥರ ಕಡ್ಸ್ಗಳು ತಗೊಳ್ತೀನಿ ಅನ್ನೋರು kengal ಜಾತ್ರೆಗೆ ಬನ್ನಿ, ಇಲ್ಲಿ ಸಿಗ್ತವೆ. ಇಲ್ಲಿಗೂ ಬರೋಕ್ಕಾಗಲಿಲ್ಲ ಅನ್ನೋರು ಮಾಗಡಿ ಜಾತ್ರೆಲಂತೂ ಸಿಕ್ಕೇ ಸಿಗ್ತವೆ ಈ ಥರದವು. ಸೊ ಅಥವಾ ಯಾರಿಗಾದರೂ ಜಾತ್ರೆ ನೋಡಬೇಕು ಅನ್ನೋರಿಗೆ ಬರೋಕ್ಕಾಗದೇ ಇದ್ದರೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.
ಅವು ಕೊಟ್ಟೋಗದು ಬೇರೆ ಯಾರು.
ಇವು ಎಷ್ಟಕ್ಕಾಗವೆ?
ಎಪ್ಪತ್ತೈದು ಆಗುತ್ತೆ.
ಎಪ್ಪತ್ತೈದು ಕೊಟ್ಟರೆ ಇವು. ಏನೊಂದು ವರ್ಷ ವಯಸ್ಸಾಗವೆ ಇವಕ್ಕೆ?
ಒಂದೂವರೆ ವರ್ಷ ಆಗುತ್ತೆ.
ಒಂದೂವರೆ ವರ್ಷ ಇವು. ನೋಡಿ ಸ್ನೇಹಿತರೆ, ಇವೆಲ್ಲ ಎಪ್ಪತ್ತೈದು ಸಾವಿರಕ್ಕೆ ಸೇಲಾಗವೆ ಇವು ಜೊತೆ. ಒಂದೂವರೆ ವರ್ಷ ಏಜ್ ಇವಕ್ಕೆ. ಇವಕ್ಕೆ ಏನು ಏಜ್ ಆಗವೆ ಇವಕ್ಕೆ?
ಇದು ಹನ್ನೊಂದು ತಿಂಗಳು, ಅದು ಒಂದು ವರ್ಷ.
ಹನ್ನೊಂದು ತಿಂಗಳು. ಅಂದರೆ ನೀವೇ ಜೊತೆ ಹಾಕಿರೋದಿವು?
ಹನ್ನೊಂದು ತಿಂಗಳು, ಅದು ಹನ್ನೆರಡು ತಿಂಗಳು.
ನೋಡಿ ಸ್ನೇಹಿತರೆ, ಇವಿನ್ನ ಒಂದು ವರ್ಷದ ಕರುಗಳು. ಇದಕ್ಕೆ ಒಂದು ವರ್ಷ, ಈ ಕರುಗೆ ಇನ್ನೂ ಹತ್ತು ಹನ್ನೊಂದು ತಿಂಗಳಷ್ಟೇ. ಅರವತ್ತೈದು ಸಾವಿರ ಬೆಲೆ ಹೇಳ್ತಿದ್ದಾರೆ. ಸೊ ಈ ಥರ ಕರುಗಳು ತಗೊಳ್ಬೇಕು ಅಂದರೆ ಕೆಂಗಲ್ ಜಾತ್ರೆ ಫಸ್ಟು ಅಥವಾ ಮಾಗಡಿ ಜಾತ್ರೆ, ಇವೆರಡು ಜಾತ್ರೆಲೇ ಈ ಥರ ಕರುಗಳು ಸಿಗೋದು. ನೋಡಿ ಸ್ನೇಹಿತರೆ, ಇವು ಒಂದು ಅರವತ್ತೈದು ಹೇಳ್ತವ್ರೆ ಓರಿ ಕರುಗಳು ಇವು. ನೋಡಿ ಸ್ನೇಹಿತರೆ, ಇಷ್ಟೊಂದು ಕರುಗಳಿದ್ದಾವೆ. ಯಾರಾದರೂ ಬೇಕು ಅನ್ನೋರು ಇಲ್ಲಿ ಬಂದರೆ ಸಿಗ್ತವೆ. ಅಥವಾ ಯಾರಾದರೂ ಒಂಟಿ ಸಾಕಬೇಕು ಅನ್ನೋರು ಕೂಡ ಇಲ್ಲಿ ಬನ್ನಿ. ಇದೊಂದೇ ಜಾತ್ರೆಯಲ್ಲಿ ಒಂದು ಕರು ಎಲ್ಲ ಎಷ್ಟು ಕರು ಬೇಕು ಅಂದ್ರೂ ಸಿಗುತ್ತೆ ನಿಮಗೆ. ಈಗ ನೋಡ್ಬೋದು, ಈ ಕಡೆ ಕೂಡ ಇದ್ದಾವೆ. ಕೆಲಸದ ಎತ್ತು ದನ ಎಲ್ಲ ಸಿಗ್ತವೆ ಇಲ್ಲಿ.
ಅಣ್ಣ, ನಿಮ್ಮ ನಂಬರ್.